Hi friends, welcome to my K S Y inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ತುಂಡು ಕ್ಯೂಬ್ಸಿಂದ ನಾವು ಜ್ಯೂಸನ್ನೇ ರೆಡಿ ಮಾಡ್ಕೊಬೋದು ಅಂದರೆ ನೀವು ನಂಬ್ತೀರಾ? ಅದು ಯಾವ ರೀತಿ ಮಾಡೋದು? ಈ ಜ್ಯೂಸ್ಗೆ ಕ್ಯಾನ್ಸರನ್ನೇ ಗೆಲ್ಲುವ ಶಕ್ತಿ ಇದೆ ಅಂದರೆ ಅದೆಷ್ಟು ಶಕ್ತಿಶಾಲಿಯಾಗಿರುವಂಥ ಜ್ಯೂಸ್. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ಇದಕ್ಕೆ ನೆಲ್ಲಿಕಾಯಿನ ಒಂದು ಕಪ್ ಆಗುವಷ್ಟು ಕಟ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ನಾವು ಅರಿಶಿನದ ತುಂಡು ಮಾಡ್ಕೋಬೇಕು. ಅರಿಶಿನ ಹುಡಿ ಬದಲು ನಾವು ಹಸಿ ಅರಿಶಿನನೇ ಹಾಕ್ಕೊಂಡ್ರೆ ಒಳ್ಳೆಯದು. ಅದಾದಮೇಲೆ ಒಂದು ಇಂಚಾಗುವಷ್ಟು ಶುಂಠಿನ ತಗೋಬೇಕು. ಅದನ್ನು ತುಂಡು ಮಾಡಿ ಎಲ್ಲನೂ ಈ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೊಂದು ಎರಡು ಮೂಸಂಬಿನ ಸಿಪ್ಪೆ ಬಿಡಿಸಿ ಇದನ್ನು ಜ್ಯೂಸ್ ಜೊತೆಗೆ ಹಾಕ್ಬಿಟ್ಟು ನೀರು ಹಾಕಿ ಗ್ರೈಂಡ್ ಮಿಕ್ಸ್ನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದನ್ನು ಸೋಸ್ಬಿಟ್ಟು ಅದರದ್ದು ಸ್ವಲ್ಪ ತೆರೆ ತೆರೆ ಏನಿದೆ ಅದು ಬೇರೆ ಮತ್ತು ಜ್ಯೂಸ್ ಬೇರೆ ಮಾಡ್ಕೊಬೇಕು. ಅದಾದಮೇಲೆ ಅದಾದಮೇಲೆ ನಾವು ಫ್ರಿಜ್ಜಿನಲ್ಲಿ ಕ್ಯೂಬ್ಸ್ ಏನು ಬರುತ್ತೆ ನೀವು ಮಾಡೋದು ಅದರಲ್ಲಿ ಹಾಕ್ಬಿಟ್ಟು ಯಾವ ಶೇಪ್ನಲ್ಲಾದರೂ ಮಾಡ್ಕೊಬೋದು. ಇದನ್ನು ಫ್ರೀಝರಲ್ಲಿ ಇಟ್ಬಿಟ್ಟು ಫ್ರೀಸ್ ಮಾಡಿದರೆ ಆಯಿತು. ನಾವು ದಿನಕ್ಕೆ ಒಂದೊಂದು ತುಂಡಂಗೆ ಹಾಕಿ ಗ್ಲಾಸ್ಗೆ ಹಾಕಿಬಿಟ್ಟು ಅದಕ್ಕೆ ಬೇಕಾದಷ್ಟು ನೀರನ್ನ ಹಾಕಿ ನಾವು ಒಂದು ಗ್ಲಾಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಈ ಜ್ಯೂಸು. ಟ್ರೈ ಮಾಡಿ.